ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಈಗ ನಾನು ಹೇಳ್ತಾ ಇರುವ ಪ್ರತಿಯೊಂದು ಮಾಹಿತಿ ಕೂಡ ನಿಮಗೆ ಆಶ್ಚರ್ಯಕವಾಗಿದೆ. ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಮುಖ್ಯಮಂತ್ರಿಗಳ ಪಯಣದ ಬಗ್ಗೆ ನಾನು ಇವತ್ತು ನಿಮಗೆ ಒಂದು ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಇಪ್ಪತ್ತೈದು ಮಂದಿ ಮುಖ್ಯಮಂತ್ರಿಗಳ ಆದರೆ ಇಲ್ಲಿ ಮೂರು ಮಂದಿ ಮಾತ್ರ, ಹೌದು ಮೂರು ಮಂದಿ ಮಾತ್ರ ಐದು ವರ್ಷ ಅವಧಿಯನ್ನು ಪೂರೈಸಿದ್ದಾರೆ. ಇದು ಯಾರರು, ಈ ಒಂದು ನಾಯಕರು ಯಾರರು, ಅವರ ಆಡಳಿತದ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಕರ್ನಾಟಕದಲ್ಲಿ, ಹೌದು ಕರ್ನಾಟಕದಲ್ಲಿ ಇಪ್ಪತ್ತೈದು ಮಂದಿ ಸಿಎಂ ಇದುವರೆಗೂ ಆಗಿದ್ದಾರೆ. ಕರ್ನಾಟಕದ ರಾಜ್ಯ, ಹೌದು ಕರ್ನಾಟಕದ ರಾಜ್ಯ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ರೂಪುಗೊಂಡ ನಂತರ ಕೆಲವು ರಾಜಕೀಯ ಬದಲಾವಣೆಗಳ ಮೂಲಕ ಹಲವು ನಾಯಕರು ಮುಖ್ಯಮಂತ್ರಿಗಳಾಗಿದ್ದಾರೆ. ಕೆಲವರು ಕೇವಲ ಕೆಲವೇ ತಿಂಗಳಲ್ಲಿ ಮಾತ್ರ ಅಧಿಕಾರ ನಡೆಸಿ ಮುಗಿಸಿದ್ದಾರೆ. ಕೆಲವರು ಎರಡು ಮೂರು ಬಾರಿ ಸಿಎಂ ಆಗಿದ್ದಾರೆ. ಆದರೆ ಸ್ಥಿತಿ ಆಡಳಿತವನ್ನು ನೀಡಿದರೆ ಅತಿ ಕಡಿಮೆ ಅವಧಿಯಾಗಿದೆ. ಇಲ್ಲಿ ಐದು ವರ್ಷ ಫುಲ್ ಫಾರ್ಮ್ ಅನ್ನು ಪೂರೈಸಿದವರ ಕೇವಲ ಸಂಖ್ಯೆ ಮೂವರೇ ಆಗಿದ್ದಾರೆ. ಹೌದು, ಮೂರು ಮಂದಿ ಮಾತ್ರ ಈ ಒಂದು ಐದು ವರ್ಷ ಅವಧಿಯನ್ನು ಪೂರೈಸಿದ್ದಾರೆ ಅಂತ ಕೂಡ ಈ ಒಂದು ಸರ್ಕಾರದ ಮಾಹಿತಿಯೊಂದಿಗೆ ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಮೊದಲನೇದಾಗಿ, ಹೌದು ಐದು ವರ್ಷ ಪೂರೈಸಿದ ಕರ್ನಾಟಕದ ಸಿಎಂ ಅಲ್ಲಿ ಮೊದಲನೇ ಸಿಎಂ ಯಾರಂದ್ರೆ ಡಿ ದೇವರಾಜ್ ಅರಸರು. ದೇವರಾಜ್ ಅರಸರು ಇವರು ಕರ್ನಾಟಕದ ರಾಜಕೀಯ ಜನಕ ನಾಯಕರಾಗಿದ್ದರು. ಹೌದು, ಜನಕ ನಾಯಕರಾಗಿ ಸಿಎಂ ಆಗಿ ಕರೆಯಲ್ಪಟ್ಟಿದ್ದಾರೆ. ಇವರು ಹತ್ತೊಂಬತ್ ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ ನೂರ ಎಪ್ಪತ್ತೇಳರವರೆಗೂ ಅವರ ಸಂಪೂರ್ಣ ಐದು ವರ್ಷ ಅವಧಿಗಳ ಕಾಲ ಅವಧಿಕಾರವನ್ನು ಆಡಳಿತವನ್ನು ನಡೆಸಿದ್ದಾರೆ. ಅವರ ಕಾಲದಲ್ಲಿ ಭೂ ಸುಧಾರಣೆ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಹೌದು, ಭೂ ಸುಧಾರಣೆ ಕಾಯ್ದೆಯನ್ನು ಯಾರು ಜಾರಿಗೆ ತಂದಿದ್ದಾರೆ ಅಂದ್ರೆ ದೇವರಾಜ್ ಅರಸು ಅವರು ಭೂ ಸುಧಾರಣೆ ಕಾಯ್ದೆ ಕಾಯ್ದೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ದಲಿತ ಬಡವರ ಪರ ಯೋಜನೆಗಳನ್ನು ಹೆಚ್ಚು ಜೋರಾಗಿ ನಡೆಸಿದರು. ಆ ಕಾಲದ ಭೂ ಸುಧಾರಣೆ ಮೂಲಕ ಹಲವಾರು ರೈತರು ಭೂ ಮಾಲೀಕರಾಗಿದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಭೂ ಸುಧಾರಣೆಯಲ್ಲಿ ಆ ಕಾಲದಲ್ಲಿ ರೈತರಿಗೆ ಭೂಮಿ ಮಾಲೀಕರಾಗಿದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ರಾಜ್ಯ, ಹೌದು ಇಲ್ಲಿ ರಾಜ್ಯ ರಾಜಕೀಯದಲ್ಲಿ ಸ್ಥಿತಿ ಆಡಳಿತ ನೀಡಿದ ಮೊದಲ ಸಿಎಂ ಅವರು ಅಂತ ಕೂಡ ಹೆಸರು ಬರ್ತಾ ಇದೆ. ಮತ್ತೆ ಇಲ್ಲಿ ಎರಡನೇ ಸಿಎಂ ಯಾರಾಗಿದ್ದರು? ಈ ಒಂದು ಐದು ವರ್ಷದ ಅವಧಿಯಲ್ಲಿ ಎರಡನೇ ಸಿಎಂ ಯಾರಾಗಿದ್ದರು ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು. ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು, ಈಗ ಇರುವ ಸಿಎಂ ಸಿದ್ದರಾಮಯ್ಯ ಅವರೇ ಇಲ್ಲಿ ಐದು ವರ್ಷ ಪೂರೈಸಿದ್ದರು ಅಂತ ಕೂಡ ಅಂದು ತಿಳಿದು ಬಂದಿದೆ. ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಇಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರಾಗಿದ್ದರು. ಇಲ್ಲಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಮುಖ್ಯಮಂತ್ರಿಗಳಾಗಿದ್ದರು. ಇವರ ಅವಧಿ ರಾಜ್ಯದಲ್ಲಿ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಂದಿತು. ಮತ್ತೆ ಹಾಗೆಯೇ ಇಲ್ಲಿ ಅನ್ನಭಾಗ್ಯ ಯೋಜನೆ ಮತ್ತು ಕೃಷಿ ಭಾಗ್ಯ ಯೋಜನೆ, ಶೆಟ್ಟಿ ಹೊಳಿಯಲ್ ಯೋಜನೆ ಮುಂತಾದ ಹಲವು ಜನಪರ ಕಾಯ್ದೆಗಳನ್ನು ಮತ್ತು ಜನಪರ ಕಾರ್ಯಕ್ರಮಗಳನ್ನು ಬಡ ಜನರ ಮನಸ್ಸಿನ ಸ್ಥಾನವನ್ನು ಪಡೆದುಕೊಂಡರು. ಇಲ್ಲಿ ಸಿದ್ದರಾಮಯ್ಯ ಅವರು ರಾಜಕೀಯ ನ್ಯಾಯದ ಧ್ವಜವನ್ನು ಎತ್ತಿಕೊಂಡು ವಿವಿಧ ವರ್ಗದವರಿಗೆ ಮೀಸಲಾತಿ ಮತ್ತು ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದರು. ಸಂಪೂರ್ಣ ಅವಧಿಯಲ್ಲಿ ಆಡಳಿತ ನಡೆಸಿದ ಕಾಂಗ್ರೆಸ್ನ ಪ್ರಮುಖ ಸಿಎಂ ಆಗಿ ಇದ್ದಾರೆ ಅಂತ ಕೂಡ ತಿಳಿದು ಬಂದಿದೆ. ಈ ಒಂದು ಅಧಿಕಾರವನ್ನು ಪೂರೈಸಿ ಐದು ವರ್ಷ ಅಧಿಕಾರವನ್ನು ಪೂರೈಸಿದ್ದಾರೆ ಕಾಂಗ್ರೆಸ್ನ ಪ್ರಮುಖ ಸಿಎಂ ಅವರು ಅಂತ ಕೂಡ ಇಲ್ಲಿ ಹೆಗ್ಗಳಿಕೆ ಕೇಳಿ ಬರ್ತಾ ಇದೆ. ಮತ್ತು ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಮೂರನೇ ವ್ಯಕ್ತಿ ಯಾರು, ಐದು ವರ್ಷ ಪೂರೈಸಿದ ಮೂರನೇ ವ್ಯಕ್ತಿ ಯಾರು ಅಂದ್ರೆ ಇಲ್ಲಿ ಬಿ ಎಸ್ ಯಡಿಯೂರಪ್ಪ. ಹೌದು, ಇಲ್ಲಿ ಬಿ ಎಸ್ ಯಡಿಯೂರಪ್ಪ ಅವರು ಬಿಜೆಪಿ ಪಕ್ಷದಿಂದ ಕರ್ನಾಟಕದಲ್ಲಿ ಪೂರ್ಣಾವಧಿ ಆಡಳಿತ ನೀಡಿದ ಮೊದಲ ನಾಯಕ ಬಿ ಎಸ್ ಯಡಿಯೂರಪ್ಪ ಅಂತ ಕೇಳಿ ಬರ್ತಾ ಇದೆ. ಇಲ್ಲಿ ಎರಡು ಸಾವಿರದ ಎಂಟರಲ್ಲಿ ಅಲ್ಪಾವಧಿ ಆಡಳಿತ ನಡೆಸಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಸಿಎಂ ಆಗಿ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅಧಿಕಾರ ನಡೆಸಿದರು. ಆದರೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರ ಅವಧಿಯಲ್ಲಿ ಅವರು ರಾಜ್ಯವನ್ನು ಐದು ವರ್ಷದ ಕಾಲ ಅಡಿ ಆಡಳಿತ ನಡೆಸಿದರು ಅಂತ ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಈ ಒಂದು ಐದು ವರ್ಷಗಳ ಕಾಲ ಆಡಳಿತ ಸಿಎಂ ಆಗಿ ನಡೆಸಿದರು ಅಂತ ಕೂಡ ಕೇಳಿ ಬರ್ತಾ ಇದೆ. ಇಲ್ಲಿ ಬಿ ಎಸ್ ಯಡಿಯೂರಪ್ಪ ಅವರು ರೈತರಿಗೆ ಹೆಚ್ಚು ಒತ್ತು ನೀಡಿದರು. ಅತಿ ಜನಪರ ಮುಖಂಡರಾಗಿ ಹೆಸರು ಮಾಡಿದ್ದರು ಮತ್ತು ರೈತ ಸಿಎಂ ಎಂದೇ ಹೆಸರುವಾಸಿಯಾಗಿದ್ದರು. ಜನಪ್ರಿಯರಾದ ಯಡಿಯೂರಪ್ಪ ಅವರು ಬಿಜೆಪಿ ಪಕ್ಷವನ್ನು ಕರ್ನಾಟಕದಲ್ಲಿ ಬಲಿಷ್ಠವಾಗಿ ಮತ್ತು ಶಕ್ತಿಶಾಲಿಯಾಗಿ ನಾಯಕರಾಗಿ ಮಾಡಿದ್ದಾರೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಕರ್ನಾಟಕದಲ್ಲಿ ಹೌದು ಕರ್ನಾಟಕದಲ್ಲಿ ಇಪ್ಪತ್ತೈದು ಮುಖ್ಯಮಂತ್ರಿಗಳಿದ್ದರು. ಐದು ವರ್ಷ ಪೂರ್ಣಾವಧಿ ಮಾಡಿದವರು ಕೇವಲ ಮೂರೇ ಮೂವರು. ನಾನು ಹೇಳಿದೆ ಅಲ್ವಾ, ಆ ಮೂವರು ಮಾತ್ರ ಡಿ ದೇವರಾಜ್ ಅರಸು ಮತ್ತು ಸಿದ್ದರಾಮಯ್ಯ ಅವರು. ಬಿ ಎಸ್ ಯಡಿಯೂರಪ್ಪ ಅವರು ಮಾತ್ರ ಐದು ವರ್ಷ ಅವಧಿಯನ್ನು ಪೂರೈಸಿದ್ದಾರೆ. ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಮಂದಿಯಲ್ಲಿ ಐದು ವರ್ಷವನ್ನು ಪೂರೈಸಿದವರು ಮಾತ್ರ ಮೂರೇ ಮೂವರು. ಇಲ್ಲಿ ಇಪ್ಪತ್ತೆರಡು ಮಂದಿಗಳ ಹೆಸರನ್ನು ಕೂಡ ನಾನು ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಇನ್ನುಳಿದ ಇಪ್ಪತ್ತೆರಡು ಮಂದಿಯ ಹೆಸರನ್ನು ಕೂಡ ಇವಾಗ ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ನೀವು ನೋಡಲೇಬೇಕಾದ ವಿಡಿಯೋ ಇದಾಗಿದೆ. ಒಂದನೆಯದು ಕೆ ಚಲುವರಾಯ ರೆಡ್ಡಿ. ಇವರು ಮೊದಲ ಸಿಎಂ ಆಗಿದ್ದರು. ಕರ್ನಾಟಕದಲ್ಲೇ ಮೊದಲ ಸಿಎಂ ಆಗಿದ್ದರು. ಹತ್ತೊಂಬತ್ ನೂರ ಐವತ್ತೆರಡರಿಂದ ಹತ್ತೊಂಬತ್ ನೂರ ಐವತ್ತಾರರವರೆಗೂ ಅಧಿಕಾರ ನಡೆಸಿದರು. ಆದರೆ ಪೂರ್ಣ ಅಧಿಕಾರವನ್ನು ಪೂರ್ಣಗೊಳಿಸಲಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಎರಡನೇ ಸಿಎಂ ಯಾರಾಗಿದ್ದರು? ಕರ್ನಾಟಕದ ಎರಡನೇ ಸಿಎಂ ಯಾರಾಗಿದ್ದರು ಅಂದ್ರೆ ಕೆಂಗಲ್ ಹನುಮಂತಯ್ಯ. ಕೆಂಗಲ್ ಹನುಮಂತಯ್ಯ ಅವರು ಹತ್ತೊಂಬತ್ ನೂರ ಐವತ್ತೆರಡರಿಂದ ಹತ್ತೊಂಬತ್ ನೂರ ಐವತ್ತಾರರವರೆಗೂ ಕೂಡ ಮೈಸೂರಿನ ರಾಜ್ಯದ ಕಾಲದಲ್ಲಿ ಈ ಒಂದು ಅಧಿಕಾರ ಮಾಡಿದ್ದರು ಮತ್ತು ಮಧ್ಯದಲ್ಲೇ ಇವರು ರಾಜೀನಾಮೆ ನೀಡಿದರು. ಮೂರ ಮೂರನೆಯದು ಕೆ ಹನುಮಂತಯ್ಯ ನಂತರ ಅಂತರಾವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದರು. ನಾಲ್ಕನೆಯದು ನಿಜಲಿಂಗಪ್ಪ. ಹತ್ತೊಂಬತ್ ನೂರ ಐವತ್ತಾರರಿಂದ ಹತ್ತೊಂಬತ್ ನೂರ ಐವತ್ತೆಂಟು ಮತ್ತು ಹತ್ತೊಂಬತ್ ನೂರ ಅರವತ್ತೆರಡರಿಂದ ಹತ್ತೊಂಬತ್ ನೂರ ಅರವತ್ತೆಂಟರವರೆಗೆ ಅಧಿಕಾರ ನಡೆಸಿದರು. ಎರಡು ಬಾರಿ ಸಿಎಂ ಆಗಿದ್ದರು. ಆದರೆ ಅಧಿಕಾರವನ್ನು ಪೂರ್ಣಗೊಳಿಸಲಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಐದನೆಯದು ಬಿ ಡಿ ಜಟ್ಟಿ. ಹತ್ತೊಂಬತ್ ನೂರ ಐವತ್ತೆಂಟರಿಂದ ಹತ್ತೊಂಬತ್ ನೂರ ಅರವತ್ತೆರಡರವರೆಗೆ ಅಧಿಕಾರ ನಡೆಸಿದರು. ಅಧಿಕಾರವನ್ನು ಪೂರೈಸಲಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ ಮತ್ತು ಭಾರತದ ಉಪರಾಷ್ಟ್ರಪತಿ ಆಗಿದ್ದರು ಅಂತ ಕೂಡ ಕೇಳಿ ಬರ್ತಾ ಇದೆ. ಆರನೆಯದು ವೀರೇಂದ್ರ ಪಟೇಲ್. ಹೌದು, ವೀರೇಂದ್ರ ಪಟೇಲ್ ಅವರು ಹತ್ತೊಂಬತ್ ನೂರ ಅರವತ್ತೆಂಟರಿಂದ ಹತ್ತೊಂಬತ್ ನೂರ ಎಪ್ಪತ್ತೊಂದರವರೆಗೂ ಮತ್ತು ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಿಂದ ಹತ್ತೊಂಬತ್ ನೂರ ತೊಂಬತ್ತರವರೆಗೂ ಎರಡು ಬಾರಿ ಸಿಎಂ ಆಗಿದ್ದರು. ಆದ್ರೂ ಕೂಡ ಅವರು ಅಧಿಕಾರವನ್ನು ಪೂರ್ಣಗೊಳ್ಳಲಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಏಳನೆಯದು ಇವರು ದೇವರಾಜ್ ಅರಸರು. ಇವರು ಕೂಡ ಐದು ವರ್ಷ ಅಧಿಕಾರವನ್ನು ನಡೆಸಿದರು. ಆದ್ರೆ ಮತ್ತೆ ಒಂದು ಬಾರಿ ಮತ್ತೆ ಎರಡು ಬಾರಿ ಕೂಡ ಇವರು ಅಧಿಕಾರ ಅಧಿಕಾರಕ್ಕೆ ಬಂದರು. ಆದ್ರೆ ಅಧಿಕಾರವನ್ನು ಪೂರ್ಣಗೊಳಿಸಲಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಆರ್ ಗುಂಡೂರಾವ್. ಹೌದು, ಆರ್ ಗುಂಡೂರಾವ್. ಎಂಟನೆಯದು ಆರ್ ಗುಂಡೂರಾವ್. ಹತ್ತೊಂಬತ್ ನೂರ ಎಂಬತ್ತರಿಂದ ಹತ್ತೊಂಬತ್ ನೂರ ಎಂಬತ್ ಮೂರರವರೆಗೂ ಕೂಡ ಅಧಿಕಾರಕ್ಕೆ ನಡೆಸಿದರು. ಇಂದಿರಾ ಗಾಂಧಿ ಬೆಂಬಲದಿಂದ ಸಿಎಂ ಆಗಿದ್ದರು. ಅಧಿಕಾರಾವಧಿ ಕಡಿಮೆ ಆಯಿತು. ಮತ್ತು ಒಂಬತ್ತು ಹೌದು ಒಂಬತ್ತನೇ ಸಿಎಂ ಯಾರಾಗಿದ್ದರು ಅಂದ್ರೆ ರಾಮಕೃಷ್ಣ ಹೆಗಡೆ. ರಾಮಕೃಷ್ಣ ಹೆಗಡೆ ಅವರು ಹತ್ತೊಂಬತ್ ನೂರ ಎಂಬತ್ ಮೂರರಿಂದ ಹತ್ತೊಂಬತ್ ನೂರ ಎಂಬತ್ತೆಂಟರವರೆಗೂ ಕೂಡ ಅಧಿಕಾರ ನಡೆಸಿದರು. ಜನತಾ ಪಕ್ಷದ ಪ್ರಮುಖ ಮುಖಂಡರಾಗಿದ್ದರು. ಅಧಿಕಾರ ಅವಧಿ ಕಡಿಮೆ ಆಯಿತು, ಅದರಿಂದ ರಾಜೀನಾಮೆ ನೀಡಿದರು. ಹತ್ತನೇ ಸಿಎಂ ಎಸ್ ಆರ್ ಬೊಮ್ಮಾಯಿ ಹತ್ತೊಂಬತ್ ನೂರ ಎಂಬತ್ತೆಂಟರಿಂದ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರವರೆಗೂ ಕೂಡ ಅಧಿಕಾರ ನಡೆಸಿದರು. ರಾಜಕೀಯ ಗೊಂದಲದಿಂದ ಅವರು ಕೂಡ ಅಧಿಕಾರ ಕಡಿಮೆ ಆಯಿತು ಅಂತ ಕೂಡ ತಿಳಿದು ಬರ್ತಾ ಇದೆ. ಮತ್ತು ಹನ್ನೊಂದನೇದು ಬಂಗಾರಪ್ಪ. ಬಂಗಾರಪ್ಪ ಅವರು ಕೂಡ ಹತ್ತೊಂಬತ್ ನೂರ ತೊಂಬತ್ತರಿಂದ ಹತ್ತೊಂಬತ್ ನೂರ ತೊಂಬತ್ತೆರಡರವರೆಗೂ ಕೂಡ ಅಧಿಕಾರ ನಡೆಸಿದರು. ಜನಪರ ನಾಯಕರಾಗಿದ್ದರು. ಆದ್ರೂ ಕೂಡ ಅಧಿಕಾರವನ್ನು ಪೂರ್ಣಗೊಳ್ಳಲಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಮತ್ತು ಹನ್ನೆರಡನೇ ಅವರು ಸಿಎಂ ಯಾರು ಹನ್ನೆರಡನೇ ಸಿಎಂ ಯಾರಾಗಿದ್ರು ಅಂದ್ರೆ ಎಂ ವೀರಪ್ಪ ಮೊಯ್ಲಿ. ಇವರು ಕೂಡ ಹತ್ತೊಂಬತ್ ನೂರ ತೊಂಬತ್ತೆರಡರಿಂದ ಹತ್ತೊಂಬತ್ ನೂರ ತೊಂಬತ್ನಾಲ್ಕರವರೆಗೆ ಅಧಿಕಾರ ನಡೆಸಿದರು. ಪೂರ್ಣಾವಧಿ ಆಗಲಿಲ್ಲ ಅಂತ ಕೂಡ ತಿಳಿದು ಬರ್ತಾ.
ಹದಿಮೂರನೇದು ಎಚ್ ಡಿ ದೇವೇಗೌಡ ಹತ್ತೊಂಬತ್ ನೂರ ಅರವತ್ನಾಲ್ಕರಿಂದ ಹತ್ತೊಂಬತ್ ನೂರ ಅರವತ್ತಾರರವರೆಗೂ ಕೂಡ ಅಧಿಕಾರ ನಡೆಸಿದರು. ನಂತರ ಪ್ರಧಾನಮಂತ್ರಿ ಆದರೂ ಪೂರ್ಣಾವಧಿ ಆಗಲಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಹದಿನಾಲ್ಕನೆಯದು ಜೆ ಎಚ್ ಪಾಟೀಲ್ ಹತ್ತೊಂಬತ್ ನೂರ ತೊಂಬತ್ತಾರರಿಂದ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರವರೆಗೂ ಕೂಡ ಅಧಿಕಾರ ನಡೆಸಿದರು. ಜನತಾ ದಳದ ಜನತಾ ದಳದ ನಾಯಕರಾಗಿದ್ದರು. ಅಧಿಕಾರಾವಧಿ ಕೂಡ ಕಡಿಮೆ ಆಯಿತು. ಹದಿನೈದು ಎಚ್ ಎಂ ಕೃಷ್ಣ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೂ ಕೂಡ ಅಧಿಕಾರ ನಡೆಸಿದರು. I T ಅಭಿವೃದ್ಧಿಗೆ ಒತ್ತು ಕೊಟ್ಟರು, ಪೂರ್ಣಾವಧಿ ಪೂರ್ಣಗೊಳ್ಳಲಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಮತ್ತು ಇಲ್ಲಿ ಹದಿನಾರನೇದು, ಹೌದು ಹದಿನಾರನೇದು ಧರ್ಮಸಿಂಗ್ ಧರ್ಮಸಿಂಗ್ ಅವರು ಕೂಡ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾರರವರೆಗೂ ಕೂಡ ಅಧಿಕಾರ ನಡೆಸಿದರು. ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಆಯಿತು, ಅಧಿಕಾರಾವಧಿ ಕೂಡ ಕಡಿಮೆ ಆಯಿತು ಅಂತ ಕೂಡ ತಿಳಿದು ಬರ್ತಾ ಇದೆ. ಹದಿನೇಳು H D H D Kumaraswamy ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಏಳು ಮತ್ತು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಎರಡು ಬಾರಿ ಸಿಎಂ ಆಗಿದ್ದರು. ಆದ್ರೂ ಕೂಡ ಅಧಿಕಾರ ಪೂರ್ಣಗೊಳ್ಳಲಿಲ್ಲ ಅಂತ ಕೂಡ ಬರ್ತಾ ಇದೆ. ಮತ್ತು ಹದಿನೆಂಟು ಹದಿನೆಂಟು ಬಿ ಎಸ್ ಯಡಿಯೂರಪ್ಪ ಅವರು ಹದಿನೆಂಟು ಬಿ ಎಸ್ ಯಡಿಯೂರಪ್ಪ ಅವರು ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟು ಹೌದು ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಹನ್ನೊಂದರವರೆಗೆ ಅಧಿಕಾರ ನಡೆಸಿದ್ದರು ಮತ್ತು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅಧಿಕಾರ ನಡೆಸಿದರು. ಹಲವು ಬಾರಿ ಕೂಡ ಸಿಎಂ ಆಗಿದ್ರು, ಒಂದು ಅವಧಿ ಮಾತ್ರ ಪೂರ್ಣಗೊಂಡಿತ್ತು ಅಂತ ಕೂಡ ತಿಳಿಸಲಾಗಿದೆ. ಇಲ್ಲಿ ಹತ್ತೊಂಬತ್ತು ಡಿ ವಿ ಸದಾನಂದ ಗೌಡ ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಹನ್ನೆರಡು ಒಂದು ವರ್ಷ ಅಧಿಕಾರವನ್ನು ಪೂರೈಸಿದರು. ಮತ್ತು ಇಪ್ಪತ್ತು ಜಗದೀಶ್ ಶೆಟ್ಟರ್ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿಮೂರರವರೆಗೂ ಅಧಿಕಾರ ನಡೆಸಿದರು, ಪೂರ್ಣಾವಧಿ ಕೊಳ್ಳಲಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಇಪ್ಪತ್ತೊಂದು ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಸ್ತುತ ಸಿಎಂ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಹದಿನೆಂಟರಲ್ಲಿ ಪೂರ್ಣಗೊಂಡಿದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಒಂದು ಅವಧಿಯನ್ನು ಪೂರ್ಣಗೊಂಡಿದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಇಪ್ಪತ್ತೆರಡು ಬಸವರಾಜ ಬೊಮ್ಮಾಯಿ ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಧಿಕಾರ ನಡೆಸಿದರು, ಆದ್ರೂ ಕೂಡ ಅಧಿಕಾರದಲ್ಲಿ ಪೂರ್ಣಗೊಳ್ಳಲಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಒಟ್ಟು ಇಪ್ಪತ್ತೈದು ಮಂದಿ, ಹೌದು ಒಟ್ಟು ಇಪ್ಪತ್ತೈದು ಮಂದಿ ಸಿಎಂ ಆಗಿದ್ದಾರೆ. ಆದ್ರೆ ಪೂರ್ಣ ಐದು ವರ್ಷ ಆಡಳಿತ ಮಾಡಿದವರು ಕೇವಲ ಮೂರೇ ಮೂವರು, ಡಿ ದೇವರಾಜ್ ಅರಸು ಮತ್ತು ಬಿ ಎಸ್ ಯಡಿಯೂರಪ್ಪ ಅವರು ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾತ್ರ ಅಧಿಕಾರವನ್ನು ಪೂರೈಸಿದ್ದರು. ಇಷ್ಟು ಮಂದಿ ಇಪ್ಪತ್ ಕರ್ನಾಟಕದ ಇಪ್ಪತ್ತೈದು ಮಂದಿ ಸಿಎಂ ಆಗಿದ್ದರು, ಕೇವಲ ಮೂರು ಮಂದಿ ಮಾತ್ರ ಅಧಿಕಾರವನ್ನು ನಡೆಸಿದ್ದಾರೆ. ಆದ್ರೂ ಕೂಡ ಅವರ ಮೆಚ್ಚುಗೆ ಬಹಳಷ್ಟು. ಇದೇ ತರಹ ನಮ್ಮ ಕರ್ನಾಟಕದ ಸರ್ಕಾರವು ಯಾವುದೇ ಪಕ್ಷ ಬಂದರೂ ಕೂಡ ಆದಷ್ಟು ಬೇಗ ಅಧಿಕಾರಾವಧಿ ಪೂರ್ಣಗೊಳ್ಳಲಿ ಅಂತ ಕೂಡ ನಾವು ಹೇಳ್ತೇವೆ. ಮತ್ತು ಅಧಿಕಾರದಲ್ಲಿ ಯಾರೋ ಬ ಯಾವುದೇ ಒಂದು ಪಕ್ಷ ಬಂದರೂ ಕೂಡ ಜನರಿಗೆ ಆದಷ್ಟು ಕೂಡ ಬೆಂಬಲವನ್ನು ನೀಡಲಿ, ಜನರಿಗೆ ನಮ್ಮ ಸರ್ಕಾರ ಇದೆ ಎನ್ನುವ ಬೆಂಬಲ ಮೂಡಬೇಕು, ಆ ರೀತಿ ಸರ್ಕಾರ ಬರಲಿ ಅಂತ ಕೂಡ ನಾವು ಹಾರೈಸ್ತೇವೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಕೂಡ ಇನ್ನೂ ಲೈಕ್ ಕೊಟ್ಟಿಲ್ಲ ಬೇಗ ಬೇಗ ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ.